ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನೆನ್ನೆಯ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ನೂರ ಐವತ್ತೈದು ಪಾಯಿಂಟ್ಸ್ ಅಥವಾ zero point three eight percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಮಧ್ಯಾಹ್ನದ ನಂತರ ಎಸ್ಪೆಷಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. Over all U S market ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಏಟ್ ಪಾಯಿಂಟ್ಸ್ ಅಥವಾ zero point zero four percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಇಲ್ಲೂ ಕೂಡ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ನಾಸ್ಡಾಕ್ ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ನಾಸ್ಡಾಕ್ ಅಲ್ಲಿ ಇರುವಂತಹ ಎನ್ವಿಡಿಯಾಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಆನಂತರ ಎನ್ವಿಡಿಯಾ ಶೇರ್ ಡೌನ್ ಕೂಡ ಆಗಿದೆ. ನೋಡಬಹುದು ಯಾವ ರೀತಿ ಪಾಸಿಟಿವ್ ಇತ್ತು, ಆನಂತರ ಆಫ್ಟರ್ ಮಾರ್ಕೆಟ್ ಯಾವ ರೀತಿ ಕ್ರಾಶ್ ಆಗಿದೆ ಅಂತ. ಇದಕ್ಕೆ ಕಾರಣ ಸರ್ಕಾರ ಎನ್ವಿಡಿಯಾ ಚಿಪ್ಸ್ ಏನಿತ್ತು ಅದನ್ನ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ. ಇದರಿಂದ ನೋಡಬಹುದು ಕಂಪನಿಗೆ Nvidia says it will record five point five billion dollar charge tied to H two O processor exported to China. ಈ ಎಚ್ ಟು ಒ ಪ್ರೊಸೆಸರ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡೋದ್ರಿಂದ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಇಂಪ್ಯಾಕ್ಟ್ ಕಂಪನಿಗೆ ಆಗುತ್ತೆ ಅನ್ನುವಂತ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದೆ. ಈ ಕಾರಣದಿಂದ ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ಈ ರೀತಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇಲ್ಲಿ ಕೆಲವೊಂದು ಅನುಮಾನಗಳು ಮೂಡ್ತಾ ಇದೆ. ಅದೇನು ಅಂತಂದ್ರೆ ಎನ್ವಿಡಿಯಾ ಶೇರ್ ಅಲ್ಲಿ ನಿನ್ನೆ ಆಗಿರುವಂತ ಈ ಬದಲಾವಣೆ ಏನಿದೆ, ಈ ಬದಲಾವಣೆಗೆ ಮುಂಚೆ ಸುಮಾರು ಏಟ್ ಮಿಲಿಯನ್ ಡಾಲರ್ ಸ್ಪೈಕ್ ಕಂಡು ಬಂದಿದೆ ಪುಟ್ಸ್ ಅಲ್ಲಿ. ನಿಮಗೆ ಗೊತ್ತಿರಬಹುದು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡುವಂತವರಿಗೆ ಗೊತ್ತಿರುತ್ತೆ ಪುಟ್ಸ್ ಯಾವಾಗ ಹಾಕ್ತಾರೆ ಅಂತ. ಇನ್ ಕೇಸ್ ಸ್ಟಾಕ್ ಪ್ರೈಸ್ ಕೆಳಗಡೆ ಹೋಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದ್ರೆ ಅಂತ ಸಂದರ್ಭದಲ್ಲಿ ಪುಟ್ಸ್ ಮೂಲಕ ಮಾರಾಟ ಮಾಡ್ತಾರೆ. ಕೆಳಗಡೆ ಹೋದ್ಮೇಲೆ ಬೈ ಮಾಡಿ ಅದನ್ನ ಸ್ಕ್ವೇರ್ ಆಫ್ ಮಾಡ್ತಾರೆ. ಈ ರೀತಿ ಏನ್ ಸ್ಟಾಕ್ ಕೆಳಗಡೆ ಹೋಗಿದೆ ಅದಕ್ಕೆ ಮುಂಚೆ ಭರ್ಜರಿ ಸ್ಪೈಕ್ ಕಂಡು ಬಂದಿದೆ ಪುಟ್ಸ್ ಅಲ್ಲಿ. ಅಂದ್ರೆ ಯಾರಿಗೋ ಮುಂಚೆನೆ ಗೊತ್ತಾಗ್ತಾ ಇದೆ ಅನ್ನೋ ಅನುಮಾನವನ್ನ ಹುಟ್ಟಿಸ್ತಾ ಇದೆ. ಯಾಕೆಂತಂದ್ರೆ ಇಂಡಿವಿಜುವಲ್ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ಮಾಡ್ತಾರೆ ಅಂತಂದ್ರೆ ಒಬ್ವಿಯಸ್ಲಿ ಒಬ್ರಿಗೆಲ್ಲ ಒಬ್ರಿಗೆ ಗೊತ್ತಿರ್ಬೇಕಾಗತ್ತೆ ಇನ್ಫಾರ್ಮೇಶನ್, ನೆಕ್ಸ್ಟ್ ಏನ್ ಡಿಸಿಷನ್ ಬರುತ್ತೆ ಅಂತ. ಒಂಥರ ಮಾರ್ಕೆಟ್ ಮ್ಯಾನಿಪ್ಯುಲೇಷನ್ ಕೂಡ ತೆರೆ ಮರೆಯಲ್ಲಿ ನಡೀತಿದೆ ಅನ್ನೋ ರೀತಿಯ ಅನುಮಾನಗಳನ್ನ ಈ ಸುದ್ದಿಗಳು ಹುಟ್ಟಾಕ್ತಿದೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಡೀತಿದೆ, ಇದರಿಂದ ಯಾರಿದ್ದಾರೆ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ F I S D S activities ಕಡೆ ಬಂದ್ರೆ ನಿನ್ನೆ ಭರ್ಜರಿಯಾಗಿ ಎಫ್ ಐ ಎಸ್ ಬೈಯಿಂಗ್ ಅನ್ನ ಮಾಡಿದರೆ ಆರ್ ಸಾವಿರದ ಅರವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದರೆ, ಡಿ ಐ ಎಸ್ ಸಾವಿರದ ಒಂಬೈನೂರ ಐವತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಈ ತಿಂಗಳಲ್ಲಿ ಮೊದಲನೇ ದಿನ ಅನ್ಸುತ್ತೆ ಬಹುಶಃ, ಹೌದು, ಮೊದಲನೇ ದಿನ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ ನಿನ್ನೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ರೆಸ್ಪಾನ್ಸ್ ಅಂತ.
ಇನ್ನು ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಇವತ್ತು ಜನ್ಸಾಲ್ ಇಂಜಿನಿಯರಿಂಗ್ ಸುದ್ದಿಯಲ್ಲಿರುತ್ತೆ. ಬಹುಶಃ ಇವತ್ತು ಕೂಡ ಸ್ಟಾಕ್ ಕ್ರಾಶ್ ಆಗುವಂತ ಲಕ್ಷಣ ಜಾಸ್ತಿ ಇದೆ. ಈಗಾಗಲೇ ಸಾಕಷ್ಟು ಕ್ರಾಶ್ ಆಗಿದೆ, ನೋಡ್ಬೋದು. ಸಿಕ್ಸ್ ಮಂತ್ಸ್ ಅಲ್ಲಿ eighty four eighty five percent stock crash ಆಗಿದೆ. ಈಗ ಸೆಬಿಯಿಂದ ಬಿಗ್ ರಿಪೋರ್ಟ್ ಒಂದು ಬಂದಿದೆ, ಕಂಪನಿಯ ಪ್ರಮೋಟರ್ಸ್ ಸ್ಟಾಕ್ ಪ್ರೈಸ್ ಮ್ಯಾನಿಪುಲೇಷನ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ. ಹಾಗಾಗಿ ಹಿಂದೆ ಕಂಪನಿಯನ್ನು ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು, ಅದನ್ನು ಕೂಡ ಹೋಲ್ಡ್ ಮಾಡಿದೆ. ಜೊತೆಗೆ ಅವರನ್ನ ಡೈರೆಕ್ಟರ್ಶಿಪ್ ಇಂದ ಬ್ಯಾನ್ ಮಾಡಿದೆ. ಅದ್ರ ಜೊತೆ ಟ್ರೇಡಿಂಗ್ ಆಕ್ಟಿವಿಟೀಸ್ ಇಂದ ಕೂಡ, ಸೆಕ್ಯೂರಿಟಿ ಮಾರ್ಕೆಟ್ ಇಂದ ಕೂಡ ಬ್ಯಾನ್ ಮಾಡಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಜನ್ಸಾಲ್ ಇಂಜಿನಿಯರಿಂಗ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಬಹುಶಃ ಕ್ರಾಶ್ ಇವತ್ತು ಕೂಡ ನೋಡ್ಲಿಕ್ಕೆ ಸಿಗ್ಬೋದು. ಅಂದ್ರೆ ಸರ್ಕ್ಯೂಟ್ ಇದೆ, ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸ್ ಆಗುವಂತ ಸಾಧ್ಯತೆ ಇದ್ದೇ ಇರುತ್ತೆ. ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು, ಬಟ್ ಕಂಪನಿಯ ಪ್ರಮೋಟರ್ಸ್ ಏನಿದ್ದಾರೆ ಅವರುಗಳು ಕೆಲವು ಮ್ಯಾನಿಪುಲೇಷನ್ಸ್ ಅನ್ನ ಮಾಡಿದ್ದಾರೆ. ಎಸ್ಪೆಷಲಿ ಲೋನ್ ಅನ್ನ ತಗೊಂಡಿದ್ದಾರೆ, ಅದನ್ನ ಬೇರೆ ಬೇರೆ ಉದ್ದೇಶಕ್ಕೆ ಬಳಸಿದ್ದಾರೆ. ನೀವು ಇಲ್ಲಿ ನೋಡಬಹುದು, Gensol promoter bought luxury D L F Camellias apartment. Loan ತಗೊಂಡಿದ್ದ ಅಮೌಂಟ್ ಅಲ್ಲಿ ಲಕ್ಸುರಿ ಅಪಾರ್ಟ್ಮೆಂಟ್ ಬೈ ಮಾಡಿದ್ದಾರೆ. ಈ ರೀತಿಯ ಆರೋಪಗಳು ಕೇಳಿ ಬಂದಿದೆ. ಇನ್ ಕೇಸ್ ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಜನ್ಸಾಲ್ ಇಂಜಿನಿಯರಿಂಗ್ ಅಂತ ಟೈಪ್ ಮಾಡಿ, ಸಂಜೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, ಆಕ್ಚುಲಿ ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ. ಜನ್ಸಾಲ್ ಇಂಜಿನಿಯರಿಂಗ್ ನ ಜೊತೆ I R E D A ಕೂಡ ಸುದ್ದಿಯಲ್ಲಿರುತ್ತೆ. I R E D A ಯಾಕೆ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ, I R E D A ಐನೂರಿಂದ ಆರ್ನೂರು ಕೋಟಿ ಲೋನ್ ಪ್ರೊವೈಡ್ ಮಾಡಿದೆ ಜನ್ಸಾಲ್ ಇಂಜಿನಿಯರಿಂಗ್ ಗೆ. ಈ ಕಾರಣಕ್ಕಾಗಿ ಈ ಕಂಪನಿ ಕೂಡ ಫೋಕಸ್ ಅಲ್ಲಿರುತ್ತೆ. ಜೊತೆಗೆ ನಿನ್ನೆ I R E D A result ಅನ್ನು ಕೂಡ ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿತ್ತು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋಂತ ಕುತೂಹಲ ಇತ್ತು. ಬಟ್ ಈಗ ನೋಡಿದ್ರೆ ಈ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಹಾಗಾಗಿ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದ್ರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ಬಟ್ ನೋಡೋಣ, ಕಂಪನಿ ಏನಾದ್ರೂ ಇನ್ ಕೇಸ್ ಈಗಾಗಲೇ ಅದಕ್ಕೆ ಪ್ರಾವಿಷನಿಂಗ್ ಅನ್ನ ಮಾಡಿದ್ರೆ ಬಹುಶಃ ಅಷ್ಟೊಂದು ಇಂಪ್ಯಾಕ್ಟ್ ಆಗದೆ ಇರಬಹುದು. ನೋಡೋಣ. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಈ ಬ್ಯಾಡ್ ನ್ಯೂಸ್ ಬಂದಿದೆ. ಬಹುಶಃ ಜನ್ಸಾಲ್ ಇಂಜಿನಿಯರಿಂಗ್ ನ ಕಾರಣಕ್ಕೆ I R D A ಕೂಡ ಡೌನ್ ಆದ್ರೂ ಆಗಬಹುದು, ನೋಡೋಣ. ನೆಕ್ಸ್ಟ್ I R D A ಜೊತೆ ಪಿ ಎಫ್ ಸಿ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದು ಕೂಡ ಜನ್ಸಾಲ್ ಇಂಜಿನಿಯರಿಂಗ್ ಗೆ ಲೋನ್ ಪ್ರೊವೈಡ್ ಮಾಡಿದೆ. ಹಾಗಾಗಿ ಪಿ ಎಫ್ ಸಿ ಕೂಡ ನಾವು ಇವತ್ತು ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ಸುದ್ದಿಯ ಕಾರಣಕ್ಕಾಗಿ ಅಂತ. ನಂತರ ಬೇರೆ ಸ್ಟಾಕ್ ಗಳ ಕಡೆ ಬಂದ್ರೆ ಇಂಡಸ್ಇಂಡ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು. ಕಂಪನಿಯ ಡಿರವೇಟಿವ್ ಪೋರ್ಟ್ಫೋಲಿಯೋದಲ್ಲಿ ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದು ಸುಮಾರು ಎರಡ್ ಸಾವಿರ ಕೋಟಿ ನಷ್ಟ ಆಗಬಹುದು ಅನ್ನುವಂತ ಸುದ್ದಿ ಇತ್ತು. ಅದಕ್ಕಾಗಿ ಕಂಪನಿ ಇದರ ಫೈನಾನ್ಷಿಯಲ್ ಇಂಪ್ಯಾಕ್ಟ್ ಅನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಎಕ್ಸ್ಟರ್ನಲ್ ಏಜೆನ್ಸಿಯನ್ನು ಕೂಡ ಅಪಾಯಿಂಟ್ ಮಾಡಿತ್ತು. ಈಗ ಅದರ ರಿಪೋರ್ಟ್ ಬಂದಿದೆ. ರಿಪೋರ್ಟ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ಅಕೌಂಟಿಂಗ್ ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದೆ ಎಕ್ಸ್ಟರ್ನಲ್ ಏಜೆನ್ಸಿ ರಿಪೋರ್ಟ್ ಅಲ್ಲಿ. ಇದು around two point two seven percent of net worth ಕಂಡು ಬರ್ತಾ ಇದೆ. ಹಿಂದೆನೆ ಎಕ್ಸ್ಪೆಕ್ಟೇಷನ್ ಇತ್ತು ಸಾವಿರದ ಐನೂರಿಂದ ಎರಡ್ ಸಾವಿರ ಕೋಟಿವರೆಗೂ ನಷ್ಟ ಆಗ್ಬೋದು ಅಂತ, ಅಷ್ಟರಲ್ಲೇ ಇದೆ. ನೋಡೋಣ ಈ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇವತ್ತು ಬರುತ್ತೆ ಅಂತ. ಇಂಡಸ್ಇಂಡ್ ಬ್ಯಾಂಕ್ ಅನ್ನು ಕೂಡ ಇವತ್ತು ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಡಾಬರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಯು ಕೆ ನಲ್ಲಿ ತನ್ನ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ ಅಥವಾ ಮಾಡ್ಲಿಕ್ಕೆ ಯು ಕೆ ನಲ್ಲಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಕಾರಣದಿಂದ ಡಾಬರ್ ಫೋಕಸ್ ಅಲ್ಲಿ ಇರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಬ್ಲೂ ಡಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ತನ್ನ ಕನೆಕ್ಟಿವಿಟಿಯನ್ನ ನಾರ್ತ್ ಈಸ್ಟ್ ಗೆ ಎಕ್ಸ್ಪ್ಯಾಂಡ್ ಮಾಡಿದೆ, ಗುವಾಹಟಿಯಲ್ಲಿ ಡೈರೆಕ್ಟ್ ಫ್ಲೈಯಿಂಗ್ ಲೊಕೇಶನ್ ಸ್ಥಾಪನೆ ಮಾಡೋ ಮೂಲಕ.
ಸೊ ಈ ಬಿಸ್ನೆಸ್ ಎಕ್ಸ್ಪಾನ್ಷನ್ ನ ಕಾರಣಕ್ಕೆ ಬ್ಲೂ ಡಾರ್ಟ್ ಎಕ್ಸ್ಪ್ರೆಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಎಂ ಜಿ ಎಲ್ ಫೋಕಸ್ ಇರುತ್ತೆ. ಎಂ ಜಿ ಎಲ್ ನ ಜೊತೆ I G L ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬ್ಯಾಡ್ ನ್ಯೂಸ್ ಒಂದು ಬಂದಿದೆ ಅಂತ ಹೇಳ್ಬೋದು. M G L sees eighteen percent cut in A P M gas allocation from April sixteen. ಇವತ್ತಿನಿಂದಾನೇ A P M gas allocation ಏನಿದೆ ಅದನ್ನ ಕಟ್ ಮಾಡಿದೆ ಸರ್ಕಾರ. ಈ ಹಿಂದೆ ಕೂಡ ಈ ರೀತಿಯ ಸುದ್ದಿಗಳು ಬಂದಿದ್ದು. ಎ ಪಿ ಎಂ ಅಂತಂದ್ರೆ ಅಡ್ಮಿನಿಸ್ಟ್ರೇಟಿವ್ ಪ್ರೈಸ್ ಮೆಕ್ಯಾನಿಸಮ್ ಅಂತ. ಈ ಗ್ಯಾಸ್ ಅಲೋಕೇಶನ್ ಕಟ್ ಮಾಡಿರೋದ್ರಿಂದ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಆ ಕಾರಣದಿಂದ ಎಂ ಜಿ ಎಲ್ ಹಾಗೂ I G L ಎರಡು ಕೂಡ ಫೋಕಸ್ ಅಲ್ಲಿ ಇರುತ್ತೆ. I G L ಅಲ್ಲೂ ಕೂಡ ಈ ಗ್ಯಾಸ್ ಅಲೋಕೇಶನ್ ಕಟ್ ಆಗಿದೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಅಬ್ವಿಯಸ್ಲಿ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತಂದ್ರೆ ಅದು ನೆಗೆಟಿವ್ ಸುದ್ದಿನೇ. ನೋಡೋಣ, ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತಾ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ನಂತರ N H P C focus ಅಲ್ಲಿ ಇರುತ್ತೆ ಇವತ್ತು. ಕಂಪನಿ ಹಿಮಾಚಲ್ ಪ್ರದೇಶದಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನ ಶುರು ಮಾಡಿದೆ. ತನ್ನ ಯೂನಿಟ್ ಫೋರ್ ಅಲ್ಲಿ ಇನ್ನೂರು ಮೆಗಾವ್ಯಾಟ್ ಕೆಪಾಸಿಟಿ ಇರುವಂತ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್. ಈ ಕಾರಣದಿಂದ ಎನ್ ಎಚ್ ಪಿ ಸಿ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆಕ್ಸಿಸ್ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಡ್ತಾ ಇದೆ, ವಯಾ ಡೆಟ್ ಹಾಗೂ ಈಕ್ವಿಟಿ ಮೂಲಕ. ಈ ಫಂಡ್ ರೈಸ್ ನ ಕಾರಣಕ್ಕೆ ಆಕ್ಸಿಸ್ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಅಪಿಜಯ್ ಸುರೇಂದ್ರ ಪಾರ್ಕ್ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇತ್ತೀಚೆಗೆ I P O ಮೂಲಕ ಬಂದಂತಹ ಕಂಪನಿ. ಕಾರಣ ಕಂಪನಿ ಜೈಸಲ್ಮೇರಲ್ಲಿ ಹೊಸ ಹೋಟೆಲ್ ಅನ್ನ ಸ್ಟಾರ್ಟ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಅಪಿಜಯ್ ಸುರೇಂದ್ರ ಪಾರ್ಕ್ ಹೋಟೆಲ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಆಯಿಲ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ ಇವತ್ತು. ಕಾರಣ ಕಂಪನಿ ಆಯಿಲ್ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ನೈನ್ ಬ್ಲಾಕ್ಸ್ ಅನ್ನ ಪಡ್ಕೊಂಡಿದೆ. ಇದರ ಮೂಲಕ ತನ್ನ ಎಕ್ಸ್ಪ್ಲೋರೇಷನ್ ಪೋರ್ಟ್ಫೋಲಿಯೋ ಏನಿದೆ ಇದು ಐವತ್ತೊಂದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅನ್ನು ತಲುಪಿದೆ. ಈ ಅಪ್ಡೇಟ್ ನ ಕಾರಣಕ್ಕಾಗಿ ಆಯಿಲ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಲ್ಯಾಂಡ್ ಮಾರ್ಕ್ ಕಾರ್ಸ್ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ನೋಡಿದ್ರೆ. ರೆವೆನ್ಯೂ ಸೆವೆಂಟೀನ್ ಪರ್ಸೆಂಟ್ ಅಪ್ ಆಗಿದೆ, vehicle sales twenty one percent up ಆಗಿದೆ. ಈ ರೀತಿ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಈ ಕಾರಣದಿಂದ ಲ್ಯಾಂಡ್ ಮಾರ್ಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ತುಂಬಾನೇ ಇಂಪಾರ್ಟೆಂಟ್ ಕಂಪನೀಸ್ ಅಂತಾನೆ ಹೇಳ್ಬೋದು. ಏಂಜಲ್ ಒನ್ ರಿಸಲ್ಟ್ ಇದೆ. ಎಸ್ಪೆಷಲಿ ಏಂಜಲ್ ಒನ್ ರಿಸಲ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇತ್ತೀಚೆಗೆ ನಿಮಗೆ ಗೊತ್ತಿದೆ, stock market ಆಕ್ಟಿವಿಟೀಸ್ ಕಡಿಮೆ ಆಗಿದೆ, ಎಫ್ ಅಂಡ್ ಓ ಆಕ್ಟಿವಿಟೀಸ್ ಕಡಿಮೆ ಆಗಿದೆ. ಅಂದ್ರೆ ಕೆಲವೊಂದು ಏನು ಹೊಸ ರೂಲ್ಸ್ ಅನ್ನ ತಂತು ಸೆಬಿ, ಆ ನಂತರ ವಾಲ್ಯೂಮ್ಸ್ ಡೌನ್ ಆಗಿದೆ. ಹಾಗಾಗಿ ಈ stock market ಥೀಮ್ ಏನಿದೆ ಇಲ್ಲಿ ಸ್ವಲ್ಪ ಬ್ಯಾಡ್ ಪರ್ಫಾರ್ಮೆನ್ಸ್ ಬರ್ಬೋದು ಕ್ಯೂ ಫೋರ್ ಅಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿ ಏಂಜಲ್ ಒನ್ ರಿಸಲ್ಟ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಮುಂದುವರೆದು ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ. ಬೇರೆ ಕಂಪನಿಗಳದ್ದು ಕೂಡ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಬ್ಯಾಡ್ ಇರ್ಬೋದು ಅಂತ ಇದೆ ರಿಸಲ್ಟ್. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇನ್ನು ಜಿ ಟಿ ಪಿ ಎಲ್ ಇದೆ, ಸ್ವರಾಜ್ ಎಂಜಿನ್ಸ್ ಇದೆ, ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಇದೆ, Wipro ಇದೆ. ಇನ್ನು ಹಲವು ಕಂಪನಿಗಳ ರಿಸಲ್ಟ್ ಇದೆ. ಮೇಜರ್ ಆಗಿ ನೋಡೋದಾದ್ರೆ Angel One, Swaraj Engines, Waaree Renewables ಹಾಗೂ ವಿಪ್ರೋ ಇರುತ್ತೆ. ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. In case during the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. In case after market result ಬಂದ್ರೆ ನಾಳೆ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಹೇಗಿರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇವುಗಳನ್ನು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು ನೂರ ಐದು ಪಾಯಿಂಟ್ಸ್ ಅಥವಾ zero point four five percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನು ನೋಡಿದ್ರೆ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಿಕ್ಕೈ ಡೌನ್ ಇದೆ. ಸ್ಟ್ರೈಟ್ ಟೈಮ್ಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಥವಾ ಫ್ಲಾಟಿಶ್ ಅಂತ ಹೇಳ್ಬೋದು. ಹ್ಯಾಂಗ್ಸೆಂಗ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಇದೆ. ತೈವಾನ್ ವೇಟೆಡ್ ಕೂಡ more than half percent down ಇದೆ. ಕೋಸ್ಪಿ ಕೂಡ more than half percent down ಇದೆ. ಶಾಂಘೈ ಕಾಂಪೋಸಿಟ್ ಕೂಡ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದ್ದಾವೆ. ಇವನ್ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಸ್ವಲ್ಪ ಇಂಡಿಕೇಶನ್ ನೆಗೆಟಿವ್ ಇದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗುವಂತ ಲಕ್ಷಣ ಆಸ್ ಆಫ್ now ನಮಗೆ ಕಾಣ್ತಾ ಇದೆ. ಬಟ್ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಗ್ಲೋಬಲ್ ಕ್ಯೂಸ್ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಇದ್ದಾವೆ, ಬಟ್ ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಏನಲ್ಲ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ನಿನ್ನೆ ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗಿತ್ತು, ಚೆನ್ನಾಗಿತ್ತು, ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿದೆ. ಜೊತೆಗೆ R B I target band ಏನಿರುತ್ತೆ ಅದಕ್ಕಿಂತ ಕಡಿಮೆ ಇದೆ. ಒಂದಷ್ಟು ಪಾಸಿಟಿವ್ ಸುದ್ದಿಗಳು ಕೂಡ ಇದಾವೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ಡೇಟಾ ಕೂಡ ರಿಲೀಸ್ ಆಗಿತ್ತು, ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಕೂಡ ಇದಾವೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರಿ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.